ಎಲ್ರಿಗೂ ನಮಸ್ಕಾರ, welcome back to my YouTube channel. ಇವತ್ತು ನಾನು ನಿಮಗೆ ಮನೆಯಲ್ಲೇ ಹೇಗೆ ಬಿಳಿ ಕೂದಲನ್ನ ನ್ಯಾಚುರಲ್ಲಾಗಿ ಬ್ರೌನ್ ಮಾಡ್ಕೋಬೋದು, ಯಾವುದೇ ರೀತಿಯಾದ ಡೈ ಯೂಸ್ ಮಾಡದೆ mehndi ನ ಯೂಸ್ ಮಾಡಿಕೊಂಡು ಹೇಗೆ ನೀವು hair colour ಮನೆಯಲ್ಲೇ ಮಾಡ್ಕೊಳ್ಬೋದು ಅಂತೇಳಿ ಇವತ್ತಿನ ವೀಡಿಯೋದಲ್ಲಿ ತಿಳಿಸ್ಕೊಡ್ತಾ ಇದ್ದೀನಿ. ಯಾರೆಲ್ಲ ನನ್ನ ಚಾನಲ್ನ ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಶೇರ್ ಕಮೆಂಟ್ ಮಾಡೋದನ್ನು ಮಿಸ್ ಮಾಡಬೇಡಿ ಅಂತ ಹೇಳ್ತಾ ಇವತ್ತಿನ ವೀಡಿಯೋನ ಶುರು ಮಾಡ್ತಾ ಇದ್ದೀನಿ. ನಾನಿಲ್ಲಿ ನುಪ್ಪೂರವ್ರದ್ದು mehndi ತೊಗೊಂಡಿದ್ದೀನಿ, ಪ್ಯೂರ್ mehndi, ಮತ್ತು ಕರಿಬೇವಿನ ಸೊಪ್ಪು ಮತ್ತು ಒಂದು ಬೆಟ್ಟದ ನಲ್ಲಿಕಾಯಿನ ನಾನಿಲ್ಲಿ ತೊಗೊಂಡಿದ್ದೀನಿ. ಮೊದಲಿಗೆ ನಾನಿಲ್ಲಿ ಒಂದು ಕಲರ್ ವಾಟರ್ನ ರೆಡಿ ಮಾಡ್ಕೋಬೇಕು. ಅದನ್ನು ಹೇಗೆ ಮಾಡ್ಕೊಳ್ಬೋದು ನ್ಯಾಚುರಲ್ ಆಗಿ ಅಂತೇಳಿ ಹೇಳ್ಕೊಡ್ತಾ ಇದ್ದೀನಿ. ಮೊದಲಿಗೆ ಒಂದು ಪ್ಯಾನ್ನ ಇಟ್ಕೊಂಡು ಅಲ್ಲಿ ನಾನು ಎರಡು ಗ್ಲಾಸ್ ನೀರನ್ನು ಹಾಕ್ಕೊಳ್ತಾ ಇದ್ದೀನಿ. ಚಿಕ್ಕ ಗ್ಲಾಸಲ್ಲಿ ಎರಡು ಗ್ಲಾಸ್ ನೀರನ್ನು ನಾನಿಲ್ಲಿ ಉಪಯೋಗಿಸ್ತಾ ಇದ್ದೀನಿ. ನಿಮ್ಮ ಕೂದಲು ಎಷ್ಟು ಉದ್ದ ಇರುತ್ತೆ ಅಷ್ಟು ನಿಮಗೆ ಎಷ್ಟು ಬೇಕಾಗುತ್ತೆ ಅಷ್ಟು ನೀರನ್ನು ನೀವಿಲ್ಲಿ ಹಾಕ್ಕೊಳ್ಬೋದು. ನಾನಿಲ್ಲಿ ಕರಿಬೇವಿನ ಸೊಪ್ಪನ್ನು ಇದಕ್ಕೆ ಆ್ಯಡ್ ಮಾಡ್ಕೊಳ್ತಾ ಇದ್ದೀನಿ. ನಾನಿಲ್ಲಿ ಒಂದು ಇಡಿಯಷ್ಟು ಕರಿಬೇವಿನ ಸೊಪ್ಪನ್ನು ಹಾಕ್ಕೊಂಡಿದ್ದೀನಿ. ನಂತರ ನಾನೀಗ ಏನು ಹೇಳಿದೆ ನಿಮಗೆ, ಒಂದು ಬೆಟ್ಟದ ನಲ್ಲಿಕಾಯಿನ ತೊಗೊಂಡಿದ್ದೀನಿ ಅಂತ. ನಾನಿಲ್ಲಿ ಬೆಟ್ಟದ ನಲ್ಲಿಕಾಯಿ ಫುಲ್ ಉಪಯೋಗಿಸ್ತಾ ಇಲ್ಲ, ಅದರದ್ದು ಬೀಜಗಳನ್ನು ಉಪಯೋಗಿಸ್ತಾ ಇದ್ದೀನಿ ನಾನು. ಬೇಕಿದ್ರೆ ನೀವು ಬೀಜದ ಪುಡಿ ಇದ್ರೂ ಹಾಕ್ಕೋಬೋದು, ಅಥವಾ ಒಂದು ಬೆಟ್ಟದ ನಲ್ಲಿಕಾಯಿನೂ ಹಾಕ್ಕೋಬೋದು. ನಾನಿಲ್ಲಿ ಅದರದ್ದು ಬೀಜ ಉಪಯೋಗಿಸ್ತಾ ಇದ್ದೀನಿ. ನಂತರ ನಾನಿಲ್ಲಿ ಎರಡು ಸ್ಪೂನ್ ಆಗುವಷ್ಟು ಟೀ ಪೌಡರ್ನ ಆ್ಯಡ್ ಮಾಡ್ಕೊಳ್ತಾ ಇದ್ದೀನಿ. ನೀವು ಯಾವುದೇ ಬ್ರ್ಯಾಂಡ್ ಟೀ ಪೌಡರ್ನ ಕೂಡ ಯೂಸ್ ಮಾಡ್ಬೋದು. ನಂತರ ನಾನಿಲ್ಲಿ ಒಂದು ಸ್ಪೂನಷ್ಟು ಕಾಫಿ ಪೌಡರ್ನ ಹಾಕ್ಕೊಳ್ತಾ ಇದ್ದೀನಿ. ಇದನ್ನೆಲ್ಲ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತೀನಿ. ನೋಡಿ, ಈ ರೀತಿ ನೀಟಾಗಿ ಮಿಕ್ಸ್ ಮಾಡ್ಕೊಳ್ಬೇಕು. ನಂತರ ನಾನಿಲ್ಲಿ ಎರಡು ಲವಂಗನ ಹಾಕ್ಕೊಳ್ತಾ ಇದ್ದೀನಿ. ಮತ್ತು ನಾನು ಏನು ಕರಿಬೇವಿನ ಸೊಪ್ಪು ಕಡ್ಡಿಗಳಿತ್ತು ಅದನ್ನು ಕೂಡ ನಾನಿಲ್ಲಿ ಆ್ಯಡ್ ಮಾಡ್ಕೊಳ್ತಾ ಇದ್ದೀನಿ. ಇದನ್ನು ಬೇಕಿದ್ರೆ ನೀವು ಚೆನ್ನಾಗಿ ಚಿಕ್ಕದಾಗಿ ಕಟ್ ಮಾಡಿ ಕೂಡ ಹಾಕ್ಕೋಬೋದು. ನಾನಿಲ್ಲಿ ಹಾಗೆ ಕೈಯಲ್ಲಿ ಮುರಿದು ಹಾಕ್ತಾಯಿದ್ದೀನಿ. ಸೊ ಈ ರೀತಿ ಎಲ್ಲದನ್ನು ಸೇರಿಸ್ಕೊಂಡ್ಮೇಲೆ ನಾವು ಹೈ ಫ್ಲೇಮಲ್ಲಿ ಇದನ್ನು ಚೆನ್ನಾಗಿ ಬೇಯಿಸ್ಕೋಬೇಕು. ಅದು ಕಲರ್ ಬಿಡ್ತಾ ಬರಬೇಕು, ಅಲ್ಲಿವರೆಗೂ ಇದನ್ನು ನಾವು ಚೆನ್ನಾಗಿ ಕುದಿಸ್ಬೇಕು. ಅದು ಚೆನ್ನಾಗಿ ಕುದ್ದು ಕುದ್ದು ಆ ಎಲೆಗಳೆಲ್ಲ ಸಾಫ್ಟ್ ಆಗಬೇಕು, ಅಲ್ಲಿವರೆಗೂ ನಾವು ಇದನ್ನು ಚೆನ್ನಾಗಿ ಬೇಯಿಸ್ಕೋಬೇಕು ಮತ್ತು ಕುದಿಸ್ಕೊಳ್ಬೇಕು. ನೋಡಿ, ಈ ರೀತಿ ಸಾಫ್ಟ್ ಆಗ್ತಾ ಬರಬೇಕು. ನೋಡಿ, ಈ ರೀತಿ ಕಲರ್ ಬರ್ತಾ ಬರುತ್ತೆ, ಬ್ರೌನ್ ಕಲರ್ ಆಗುತ್ತೆ. ಬೇಕಿದ್ರೆ ನೀವು ಇದಕ್ಕೆ ಬೀಟ್ರೂಟ್ ಜ್ಯೂಸ್ ಕೂಡ ಆ್ಯಡ್ ಮಾಡ್ಕೋಬೋದು, ಅಥವಾ ತುರಿದಿರೋ ಬೀಟ್ರೂಟ್ ಹಾಕ್ಕೊಂಡು ಈ ರೀತಿ ಕುದಿಸ್ಕೊಂಡ್ರೂ ನಡೆಯುತ್ತೆ.
ನೋಡಿ, ಚೆನ್ನಾಗಿ ಹೈ ಫ್ಲೇಮ್ನಲ್ಲಿ ಇದನ್ನು ನೀಟಾಗಿ ಕುದಿಸ್ಕೊಳ್ಬೇಕು. ವಿಡಿಯೋನ ಸ್ಕಿಪ್ ಮಾಡದೆ ಕೊನೆ ತನಕ ನೋಡಿ, ನಾನು ನಿಮಗೆ ಟಿಪ್ಸ್ನ ಕೊಡ್ತೀನಿ. ಸೊ ಈಗ ಇದು ಚೆನ್ನಾಗಿ ಕುದ್ದಿತ್ತು. ನಾನು ಇವಾಗ ಸ್ಟವನ್ನು ಆಫ್ ಮಾಡಿಕೊಂಡು ಇದನ್ನು ತಣ್ಣಗಾಗೋದಕ್ಕೆ ಬಿಡ್ತಾಯಿದ್ದೀನಿ. ನೋಡಿ, ಈ ಕಲರ್ ಬಂದಿದೆ. ಸೊ ಇದು ಈಗ ಚೆನ್ನಾಗಿ ತಣ್ಣಗಾಗಿದೆ. ಇವಾಗ ನಾನಿಲ್ಲಿ ಒಂದು ಕಬ್ಬಿಣದ ಬಾಂಡಿನ ಉಪಯೋಗಿಸ್ತಾ ಇದ್ದೀನಿ. ಆದಷ್ಟು ಕಬ್ಬಿಣದ ಬಾಂಡ್ಲಿನೇ ಯೂಸ್ ಮಾಡಿ, ಒಳ್ಳೆ ರಿಸಲ್ಟ್ ಬರುತ್ತೆ. ಸೊ ಈಗ ಬಾಣಲಿಗೆ ನಾನು ಏನು ಮಾಡ್ತಾಯಿದ್ದೀನಿ, ನಾನೀಗೇನು ಆಲ್ರೆಡಿ ಆ ಕಲರ್ದು ವಾಟರ್ ರೆಡಿ ಮಾಡ್ಕೊಂಡಿದ್ದೀನಿ, ಅದನ್ನು ನಾನಿಲ್ಲಿ ಸ್ಟ್ರೈನ್ ಮಾಡ್ಕೋತಾ ಇದ್ದೀನಿ. ಈ ರೀತಿ ನೀಟಾಗಿ ಸ್ಟ್ರೈನ್ ಮಾಡ್ಕೋಬೇಕು. ಇದನ್ನು ನೀಟಾಗಿ ಸೋಸ್ಕೊಳ್ಬೇಕು ಚೆನ್ನಾಗಿ. ಬೇಕಿದ್ದರೆ ನೀವು ಅದನ್ನೆಲ್ಲ ಹಾಕ್ಕೊಂಡು ಕೂಡ ಚೆನ್ನಾಗಿ ಅದರಲ್ಲೂ ಕೂಡ ಹಿಂಡ್ಕೊಳ್ಬೋದು ನೀವು ನೀರನ್ನು. ನೀವು ಈ ರೀತಿ ಹಿಂಡ್ಕೋಬೇಕಂತಂದರೆ ಆದಷ್ಟು ಕಡ್ಡಿಗಳನ್ನು ಸಣ್ಣಗೆ ಕಟ್ ಮಾಡಿ ಹಾಕ್ಕೊಳ್ಳಿ. ಬೇಕಿದ್ರೆ ನೀವು ಕರಿಬೇವಿನ ಸೊಪ್ಪನ್ನು ಚೆನ್ನಾಗಿ ಕೈಯಲ್ಲಿ ಕಟ್ ಅಂದರೆ ಮುರಿದು ಹಾಕ್ಬೋದು. ನೋಡಿ, ಈ ರೀತಿ ನಾನು ಅದನ್ನೆಲ್ಲ ಸ್ಟ್ರೈನ್ ಮಾಡ್ಕೊಂಡಿದ್ದೀನಿ. ಇವಾಗ ಆ ನೀರಿಗೆ ಎಷ್ಟು mehandi ಬೇಕಾಗುತ್ತೆ ಅಷ್ಟು ಮೆಹಂದಿನ ನಾನಿಲ್ಲಿ ಹಾಕ್ಕೊಳ್ತಾ ಇದ್ದೀನಿ. ನೀವು ನುಪುರ್ದೇ mehandi ಯೂಸ್ ಮಾಡಬೇಕಂತ ಏನಿಲ್ಲ, ಯಾವುದಾದ್ರೂ ಪ್ಯೂರ್ ಮೆಹಂದಿನ ನೀವು ಯೂಸ್ ಮಾಡ್ಬೋದು. ಸೊ ಇವಾಗ ಮೆಹಂದಿನ ಹಾಕ್ಕೊಂಡಿದ್ದೀನಿ. ಇದು ಜಾಸ್ತಿ ಗಟ್ಟಿ ಇರಬಾರ್ದು, ಆದಷ್ಟು ಸ್ವಲ್ಪ ಲಿಕ್ವಿಡ್ಗಿಂತ ಸ್ವಲ್ಪ ಇನ್ನೊಂದು ಸ್ವಲ್ಪ ತಿಕ್ಕಾಗಿರೋ ಕನ್ಸಿಸ್ಟೆನ್ಸಿನಲ್ಲಿ ಇರಬೇಕು. ಈ ರೀತಿ ಚೆನ್ನಾಗಿ ಬೀಟ್ ಮಾಡ್ಕೊಳ್ಬೇಕು ನಾವು ಮೆಹಂದಿನ ಆ್ಯಡ್ ಮಾಡ್ಕೊಂಡ್ಮೇಲೆ. ಆದಷ್ಟು ಚೆನ್ನಾಗಿ ಬೀಟ್ ಮಾಡಿ. ನಂಗೆ ತುಂಬ ಲಿಕ್ವಿಡ್ ಅನ್ನಿಸ್ತು ಅಂತ ಇನ್ನೊಂದು ಸ್ವಲ್ಪ ನಾನು ಮೆಹಂದಿನ ಹಾಕ್ಕೊಳ್ತಾ ಇದ್ದೀನಿ, mehandi ಪೌಡರ್ನ. ನೋಡಿ, ಚೆನ್ನಾಗಿ ಮಿಕ್ಸ್ ಮಾಡಬೇಕು, ಚೆನ್ನಾಗಿ ಬೀಟ್ ಮಾಡಬೇಕು ಅದನ್ನು ನೀವು.
ನೋಡಿ, ಈ ರೀತಿ ಚೆನ್ನಾಗಿ ಬೀಟ್ ಮಾಡಬೇಕು ಅದನ್ನು ನೀವು. ಅದು ನೀಟಾಗಿ ಮಿಕ್ಸ್ ಆಗಿ ಗಂಟುಗಳೆಲ್ಲ ಆದ ಹಾಗೆ ನೀವು ಕಲಿಸ್ಕೊಳ್ಬೇಕು ಚೆನ್ನಾಗಿ ಬೀಟ್ ಮಾಡಿ. ನೀವು ಎಷ್ಟು ಬೀಟ್ ಮಾಡ್ತೀರೋ ಅಷ್ಟು ಚೆನ್ನಾಗಿ ಸಾಫ್ಟ್ ಆಗಿರುತ್ತೆ mehandi. ನೋಡಿ, ಈ ರೀತಿ ಸಾಫ್ಟಾಗಿ ಮೆಹಂದಿನ ಬೀಟ್ ಮಾಡಿ ಕಲಿಸ್ಕೊಳ್ಬೇಕು. ನೋಡಿ, ಆಲ್ರೆಡಿ ಅಲ್ಲಿ ಕಪ್ಪಗಾಗ್ತದೆ ಅದು. ಈ ರೀತಿ ಐರನ್ ಬಾಣಲಿನಲ್ಲಿ ಕಲಸಿಟ್ಕೊಂಡ್ರೆ ಅದು ರಿಯಾಕ್ಟ್ ಆಗುತ್ತೆ. ಸೊ ಇವಾಗ ನಾನೇನು ಮಾಡ್ತಿದ್ದೀನಿ, ಒಂದು ಪ್ಲಾಸ್ಟಿಕ್ ಕವರ್ನಲ್ಲಿ ಇದನ್ನು ಒನ್ ಅವರ್ ನಾವು ಹಾಗೆ ಮುಚ್ಚಿಡಬೇಕು. ಬೇಕಿದ್ದರೆ ನೀವು ಓವರ್ ನೈಟ್ ಕೂಡ ಇದನ್ನು ಹಾಗೆ ಇಟ್ಟು ನಂತರ ನೆಕ್ಸ್ಟ್ ಡೇ ಮಾರ್ನಿಂಗ್ ಕೂಡ ಅಪ್ಲೈ ಮಾಡ್ಕೋಬೋದು. ಬಟ್ ನಿಮ್ಗೆ ಇಮಿಡಿಯೇಟಾಗಿ ಬೇಕು ಅಂತಂದರೆ ಒನ್ ಅವರ್ ಸಾಕಾಗುತ್ತೆ. ತುಂಬ ಕಲರ್ ಬೇಕು, ತುಂಬ ಬೇಕನ್ ತುಂಬ ಓವರ್ ಕಲರ್ ಬೇಕಂತಂದರೆ ನೀವು ಹೋಲ್ ನೈಟ್ ಸೋಕ್ ಮಾಡಬೇಕು. ಇಲ್ಲ ನಾರ್ಮಲ್ ಸಾಕು ಅಂತಂದರೆ ಒನ್ ಅವರ್ ಬೇಕಾದಷ್ಟು. ಈ ರೀತಿ ಕಟ್ಟಿಟ್ಟು ಒನ್ ಅವರ್ನಲ್ಲಿ ಒಂದು ಪೇಪರ್ ಕವರ್ನಲ್ಲಿ ಮತ್ತು ಅದನ್ನು ರಿಮೂವ್ ಮಾಡಿ ನೋಡಿ, ರೆಡಿಯಾಗಿದೆ ಇವಾಗ. ಸೊ ಇವಾಗ ಕೈಗೊಂದು ಗ್ಲೌಸ್ ಹಾಕ್ಕೊಂಡು ಮತ್ತು ನಾನು ಮಿಕ್ಸ್ ಮಾಡ್ತಾಯಿದ್ದೀನಿ. ಸೊ ಇವಾಗ ಇದು ರೆಡಿ ಇದೆ. ನಾವು ಇದನ್ನು ಅಪ್ಲೈ ಮಾಡೋಕ್ಕಿಂತ ಮುಂಚೆ ಕೂದಲನ್ನ ನೀಟಾಗಿ ಬಾಚ್ಕೊಂಡಿರಬೇಕು. ನಂತರ ಇದನ್ನು ನಾವು ಸ್ವಲ್ಪ ಸ್ವಲ್ಪ ಕೂದಲನ್ನ ತೊಗೊಂಡು ಕೂದಲು ಎಂಡ್ವರೆಗೂ ನೀವು ನೀಟಾಗಿ ಅಪ್ಲೈ ಮಾಡ್ಕೋಬೇಕು. ನಾವೇನು ಇದನ್ನು ಅಪ್ಲೈ ಮಾಡ್ತೀವಿ, ಇದನ್ನು ಅಪ್ಲೈ ಮಾಡಿ ನಾವು ಮೂರರಿಂದ ನಾಲ್ಕು ಗಂಟೆವರೆಗೂ ನಾವು ಹಾಗೆ ಬಿಟ್ಟು ನಂತರ ಸ್ನಾನ ಮಾಡ್ಕೋಬೇಕು. ನಾವು ಯಾವುದೇ ರೀತಿಯಾದ ಶಾಂಪೂನ ಯೂಸ್ ಮಾಡಬಾರ್ದು ಫಸ್ಟ್ ಡೇ. ಅಂದರೆ ನಾವೀಗೇನು mehandi ಅಪ್ಲೈ ಮಾಡಿರ್ತೀವಿ ಅವತ್ತು ಯಾವುದೇ ರೀತಿಯಾದ ಶಾಂಪೂನ ನಾವು ಯೂಸ್ ಮಾಡಬಾರ್ದು. ಹಾಗೆ ಪ್ಲೇನ್ ವಾಟರಲ್ಲಿ ಚೆನ್ನಾಗಿ ವಾಶ್ ಮಾಡ್ಕೊಂಡು ಬರಬೇಕು. ನಂತರ ಒನ್ ಡೇ ಅದನ್ನು ಬಿಟ್ಟು, ಅಂದರೆ ಚೆನ್ನಾಗಿ ಕೂದಲೆಲ್ಲ ಡ್ರೈ ಆದಮೇಲೆ ಅದಕ್ಕೆ ನಾವು ಆಯಿಲ್ನ ಅಪ್ಲೈ ಮಾಡಿ ನೆಕ್ಸ್ಟ್ ಡೇ ನಾರ್ಮಲಾಗಿ ಶಾಂಪೂನ ಯೂಸ್ ಮಾಡಿ ಸ್ನಾನ ಮಾಡ್ಕೋಬೇಕು. ಸೊ ಅದರಿಂದ ಕೂದಲು ತುಂಬ ಶೈನಿಂಗ್ ಆಗಿರುತ್ತೆ. ಬಟ್ ಫಸ್ಟ್ ಡೇನೇ ನಾವು ಯಾವುದೇ ಸೋಪ್ನ ಅಪ್ಲೈ ಸೋಪ್ ಅಥವಾ ಶಾಂಪೂನ ಅಪ್ಲೈ ಮಾಡಬಾರ್ದು.
ಈ ರೀತಿ ತ್ರೀ ಅವರ್ಸಿಂದ ಫೋರ್ ಅವರ್ಸ್ವರೆಗೆ ಬಿಟ್ಟು ನಂತರ ಪ್ಲೇನ್ ವಾಟರಲ್ಲಿ ಸ್ನಾನ ಮಾಡ್ಕೋಬೇಕು. ನೆಕ್ಸ್ಟ್ ಡೇ ಅಂದರೆ ಕೂದಲು ಡ್ರೈ ಆದಮೇಲೆ ಇಮಿಡಿಯೇಟ್ ನಾವು ಆಯಿಲ್ನ ನೀಟಾಗಿ ಅಪ್ಲೈ ಮಾಡಿ ನಾರ್ಮಲಾಗಿ ಶಾಂಪೂನ ಯೂಸ್ ಮಾಡಿ ನಾವು ಸ್ನಾನ ಮಾಡ್ಕೋಬೋದು. ಡ್ರೈ ಆದಮೇಲೆ ನೀವು ವಾಶ್ ಮಾಡಿದ್ಮೇಲೆ ನಿಮಗೆ ಇದು ಕಾಫಿ ಬ್ರೌನ್ ಕಲರ್ ಬರುತ್ತೆ. ಸೊ ಇದು ನ್ಯಾಚುರಲಾಗಿ ಕಾಣುತ್ತೆ. ಸೊ ಇದಾಗಿತ್ತು ಇವತ್ತಿನ ವಿಡಿಯೋ. ವಿಡಿಯೋ ಇಷ್ಟ ಆದಲ್ಲಿ ಲೈಕ್, ಶೇರ್, ಕಮೆಂಟ್ ಮಾಡೋದನ್ನು ಮರಿಬೇಡಿ. ಮತ್ತು ಇದೇ ರೀತಿ ಇಂಟ್ರೆಸ್ಟಿಂಗ್ ಕಂಟೆಂಟ್ಸ್ ನಿಮಗೆ ವೀಡಿಯೋಸ್ ಆಗಿ ಬರುತ್ತೆ. ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಸಪೋರ್ಟ್ ಮಾಡಿ. ನೋಡಿ, ಈಗ ಆಲ್ರೆಡಿ ಎಷ್ಟೊಂದು ಕಪ್ಪಾಗಿದೆ ಕೈಯೆಲ್ಲ. Thank you for watching.